Hello bye, welcome back to another gaming video. ನೀವು ನೋಡ್ತಾ ಇದ್ದೀರಾ ಗೇಮಿಂಗ್ ವಿತ್ ಮಹಿ. ಫೀವರ್ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸುಮಾರು ದಿನ ಆದಮೇಲೆ ನನ್ನ ಫ್ರೆಂಡ್ ಒಬ್ಬ ಆನ್ಲೈನಲ್ಲಿ ಸಿಕ್ಕಿದ್ದ. ಹಂಗೆ ಅವನ ಜೊತೆ ಮಾತಾಡ್ತಾ ಇರಬೇಕಾದ್ರೆ, ಬಾಗುರು ನಾನು ನೀನು ನೋಡಿ ಸುಮಾರು ದಿನ ಆಗಿದೆ, ಒಂದು ಕಸ್ಟಮ್ ಮ್ಯಾಚ್ ಆಡ್ಬರೋಣ ಅಂತ ಹೇಳ್ದ. ಇನ್ನೇನು ನಮಗೂ ಒಂದು ಕಂಟೆಂಟ್ ಸಿಕ್ಕಂಗೆ ಆಗುತ್ತೆ ಅಂತ ಬಾ ಆಡೋಣ ಅಂತ ಹೇಳಿ ಕರ್ಕೊಬಂದಿದ್ದೀನಿ. ಬನ್ನಿ ನೋಡೋಣ, ವೀಡಿಯೋದೊಳಗೆ ಹೋಗೋಣ. ಇನ್ನೇನು ನಾವು ಗೇಮ್ ಮಾಡೋಕ್ಕೆ ಶುರು ಮಾಡಿದಾಗ ನಮ್ಮ ಸ್ಕ್ವಾಡ್ ಟಾಪ್ ಪ್ಲೇಯರ್ ಇವನೇ. ನಮ್ಮ ಸ್ಕ್ವಾಡಲ್ಲಿ ಇವನು, ನಾನು, ಇನ್ನೊಂದು ಇಬ್ಬರಿದ್ರು. ಈಗ ನಾವೇ ಯಾವಾಗಲೂ ಆಡ್ತಾ ಇದ್ದಿದ್ದು. ಒಳ್ಳೆ ಪ್ಲೇಯರೇ, ಹೆಂಗೆ ಹೊಡಿತಾನೆ ಗೊತ್ತಿಲ್ಲ. ಇವನ ಜೊತೆ ಆಡಿ ಸುಮಾರು ದಿನನೇ ಆಗಿದೆ. ಬನ್ನಿ ನೋಡೋಣ ಹೆಂಗೆ ಹೊಡಿತಾನೆ ಅಂತ. ರಶ್ ಮಾಡ್ತಾಯಿದ್ದೀನಿ ನಾನು. ಫಸ್ಟು ಡೆಸರ್ಟಲ್ಲಿ ಹೊಡಿಯೋಣ ಅಂತ ನೋಡ್ತಾ ಇದ್ದೀನಿ. ಯಾಕೋ ಗೊತ್ತಿಲ್ಲ ಗಾಯ್ಸ್, ನಾನು ಏನೇ ಮಾಡಿದ್ರು ನನ್ನ ಸೆಟ್ಟಿಂಗ್ಸಲ್ಲಿ ವಾಲೇ ಕವರ್ ಆಗೋಕ್ಕೆ ಕೇಳ್ತಾ ಇಲ್ಲ. ಓ, ಫಸ್ಟ್ ರೌಂಡೇ ಹೊಡೆದ್ಬಿಟ್ಟ ಅವನು. ಡೆಸರ್ಟಿ ಒನ್ ಟ್ಯಾಪು ಬನ್ನಿ ಬಂಡಲ್ ಗಾಯ್ಸ್. ನಾವು ಹೇಳದ್ನಲ್ಲ, ನಮ್ಮ ಟಾಪ್ ಅಪ್ ಟಾಪ್ ಅಪ್ ಕಿಂಗೆ ಇವನು ನಮ್ಮ ಏರಿಯಾದಲ್ಲಿ ಒಂದು ಟೈಮಲ್ಲಿ. ಎರಡನೇ ರೌಂಡ್ ಏನಾಗುತ್ತೋ ಗೊತ್ತಿಲ್ಲ. ಎಂ ಪಿ ಫಾರ್ಟಿ ತಗೊಂಡು ಹೋಗ್ತಾ ಇದ್ದೀನಿ, ಬನ್ನಿ ನೋಡೋಣ. ರಶ್ ಮಾಡ್ತಾ ಇದ್ದೀನಿ, ಇಲ್ಲೇ ಮುಂದೆ ಬರ್ತಾ ಇದ್ದಾನೆ. ಬರ್ತಾ ಇದ್ದೀನಿ, ಅವನು ಕಾಣಿಸ್ತಾ ಇದ್ದಾನೆ. ಆ ಕಡೆ ಈ ಕಡೆ ಆಟ ಆಡಿಸ್ತಿದ್ದಾನಪ್ಪ. ಅದು ಓ ಡ್ಯಾಮೇಜು, ಅವನಿಗೂ ಡ್ಯಾಮೇಜು ನನಗೂ ಡ್ಯಾಮೇಜು. ರಶ್ ಮಾಡ್ತಾ ಇದ್ದೀನಿ. ಎಂ ಪಿ ಫಾರ್ಟಿ ತಗೊಂಡು ಇಲ್ಲ ವಾಲ್ ಕವರ್ ಮಾಡಿದ್ದಾನೆ. ಇವನ ಜೊತೆ ಆಡೋಕ್ಕಿದ್ದು ಒಂದೇ ಬೇಜಾರು, ಎರಡು ಬುಲೆಟ್ ಬಿದ್ದರೆ ಕವರ್ ಮಾಡ್ತಾ ಬಿಡ್ತಾನೆ ವಾಲ್. ಓ ಎಂ ಪಿ ಫಾರ್ಟಿ ಸ್ಪ್ರೇ ಮಗನೇ ತಗ. ಎರಡನೇ ರೌಂಡ್ ಟೈ ಆಗಿದೆ, ಮೂರನೇ ರೌಂಡ್ ಏನಾಗುತ್ತೆ ಗೊತ್ತಿಲ್ಲ. ಹೋಗ್ತಾ ಇದ್ದೀನಿ, ಅವ್ನು ಹೊಡಿತಾನೋ ನಾನು ಹೊಡಿತಾನೋ ಗೊತ್ತಿಲ್ಲ. ಸುಮಾರು ದಿನ ಆಯಿತು ಇವನ ಜೊತೆ ಆಡಿ, ಇವ್ನು ಮೂವ್ಮೆಂಟ್ ಹೆಂಗೆ ಮಾಡ್ತಾನೋ ಅಂತಲೂ ಕೂಡ ಗೊತ್ತಿಲ್ಲ ನನಗೆ. ನೋಡೋಣ ಬನ್ನಿ ಏನಾಗುತ್ತೆ ಅಂತ. ಬಂದ ಇಲ್ಲೇ. ಓ ವಾಲ್ ತಗೊಳ್ಳೋದೇ ಮರ್ತ್ಬಿಟ್ಟಿದ್ದಾನೆ ಇವನು, ಬಾಟ್ ನನ್ನ ಮಗ. ಇನ್ನೊಂದು ಮಕ್ಳಿಗೆ ವಾಲ್ ಕೊಟ್ಟು ಸಾಕದೆ ನಮ್ಮ ಕೆಲಸ ಆಗಿದೆ. ಆಪೋಸಿಟಲ್ಲಿ ಬಂದರು ವಾಲ್ ಕೇಳ್ತಾರೆ, ಗೇಮಲ್ಲಿ ಬಂದರು ವಾಲ್ ಕೇಳ್ತಾರೆ. ಇಲ್ಲೇ ಇದ್ದೀನಿ ಬಾ ಬಾ. ತಗೋ ಡ್ಯಾಮೇಜ್. ಅಯ್ಯೋ ಸರಿಯಾಗಿ ಡ್ಯಾಮೇಜ್ ಕೊಟ್ಬಿಟ್ಟ ನನಗೆ. ವಾಲ್ ಹಾಕಿ ಇಲ್ಲೇ ಮೆಡಿ ಮಾಡಿಬಿಡೋಣ. ಕವರ್ ಆಗಿದೆ, ಬರಲ್ಲ ಅನ್ಕೊತೀನಿ. ಇಲ್ಲ ನಗೀತಾ ಇದ್ದಾನೆ ಇಲ್ಲೇ. ಬಾ ಬಾ. Full full damage full damage double ಬ್ಯಾರಲಲ್ಲಿ rush ಮಾಡಿಬಿಡೋಣ ಅಂತ ಅಂದ್ಕೊಂಡು ರಶ್ ಮಾಡಿದ್ರೆ ಮತ್ತೆ ಕವರ್ ಮಾಡ್ಕೊಂಡ.
ಇವನು ಕವರ್ ಮಾಡ್ಕೊಳ್ಳೋದನ್ನ ಯಾರು ನಿಲ್ಲಿಸ್ತಾನೋ ಏನೋ ಗೊತ್ತಿಲ್ಲ ನನಗಂತೂ. ನನಗೂ ಡ್ಯಾಮೇಜ್ ಬಿದ್ದಿದೆ. ಬನ್ನಿ ಇಲ್ಲೇ ನಿಂತ್ಕೊಂಡು ಹೀಲ್ ಮಾಡ್ಕೊಂಡು ಬಿಡೋಣ. ಆ ಕಡೆಯಿಂದ ಬಂದರೆ ಆಮೇಲೆ ನೋಡ್ಬೋದು. ಇನ್ನೇನು ಕಿಟ್ ಹಾಕ್ಬೇಕಾದ್ರೆ ಇಲ್ಲೇ ಬಂದ ತಗೋ ಡ್ಯಾಮೇಜು.
First Doom.
ನಾನಿರೋದೇನೇ ನೋಡಿಲ್ಲ ಇವನು, ಸೀದಾ ಓಪನಲ್ಲಿ ಓಡ್ ಬರ್ತಾ ಇದ್ದಾನೆ. ಓಪನಲ್ಲಿ ಬಂದರೆ ಬಿಡ್ತೀವ ನಾವು? ಹಂಗೋ ಹಿಂಗೋ ಮಾಡಿ ಒಂದು ಮ್ಯಾಚ್ ಲೀಡ್ ಇಲ್ದಿದ್ದೀವಿ. ಈ ಮ್ಯಾಚ್ ಏನಾಗುತ್ತೆ ಗೊತ್ತಿಲ್ಲ. ಬರ್ತಾ ಇದ್ದಾನೆ ಅವನು ಅಂದ್ಕೊತೀನಿ. ಎಲ್ಲಿ ಕಾಣಿಸ್ತಾನೆ ಇಲ್ಲ. ಈ ನನ್ನ ಮಗ ಎಲ್ಲೋದ್ನ ಮತ್ತೆ? ಇಲ್ಲ ಬಂದ, ಇಲ್ಲೇ ಬಂದ. ಓ ಹತ್ರ ಬರೋಕ್ಕೆ ಕೇಳ್ತಾ ಇಲ್ಲ ಅವನು. ಬಾರೋ ಹತ್ರ ಬಂದ. ಓ ಮಿಸ್ ಆಯಿತು, ಮಿಸ್ ಫೈರು ಮಿಸ್ ಫೈರು. ಈ ಕಡೆಯಿಂದ ರಶ್ ಮಾಡ್ತಾನ? ಇಲ್ಲ ರಶ್ ಮಾಡಲ್ಲ, ಲಾಂಗಲ್ಲೇ ಆಡಿಸ್ತಾ ಇದ್ದಾನೆ ಅವನು. ಹತ್ರ ಬರೋಕ್ಕೆ ಕೇಳ್ತಾ ಇಲ್ಲ. ಬರ್ತಾನ? ಇಲ್ಲ, ವಾಲಿಂದೇನೆ ಆಡಿಸ್ತಿದ್ದಾನೆ. ಡ್ಯಾಮೇಜ್ ಬೇರೆ ಕೊಟ್ಬಿಟ್ಟ. ಓ ಸರಿಯಾಗಿ ಡ್ಯಾಮೇಜ್ ಕೊಟ್ಬಿಟ್ಟ. ಇನ್ನೇನು ಮೇಲೆ ಹೋಗೋಣ ಅಂದ್ಕೊಂಡೆ. ಓ ಹೊಡೆದೇ ಬಿಟ್ಟ ಅವನು ಅಷ್ಟೊತ್ತಿಗೆ.
First Doom.
ಎರಡು ಈಕ್ವಲು. ಒಂದು ಮ್ಯಾಚ್ ನೀನು ನೋಡಿ, ಇನ್ನೊಂದು ಮ್ಯಾಚ್ ನಾನು ಹೊಡಿತೀನಿ. ನಿನಗೆ ಲೀಡಿಂಗ್ ಅಂತೂ ಬಿಡಲ್ಲ ಅನ್ನೋ ರೇಂಜಿಗೆ ಹೊಡಿತಾ ಇದ್ದಾನೆ ಅವನು. ನೋಡೋಣ ಬನ್ನಿ ಈ ರೌಂಡ್ ಏನಾಗುತ್ತೆ ಅಂತ. ಫುಲ್ಲು ಮಸಲ್ ರಶ್ ಮಾಡ್ತಾ ಇದ್ದೀನಿ. ಆ ನನ್ನ ಮಗನ ಹತ್ರ ಡಬಲ್ ರೇಟ್ ಆಫ್ ಫೈರ್ ಇದೆ, ಡ್ಯಾಮೇಜ್ ಬಿಡುತ್ತೆ ಸರಿಯಾಗಿ ಡಬಲ್ ಬ್ಯಾರಲಲ್ಲಿ. ಡೆಸರ್ಟಲ್ಲಿ ಆದಷ್ಟು ಹೊಡಿಯೋಕೆ ನೋಡೋಣ. ನುಗ್ತೀನ? ಇಲ್ಲ, ಬೀಳ್ತಾನೆ ಇಲ್ಲ. ಕೊಟ್ಟ ಡಬಲ್ ಬ್ಯಾರಲಲ್ಲಿ, ನಾನು ಹೇಳಲಿಲ್ವಾ?
First Doom.
ಅಷ್ಟು ಲಾಂಗ್ ರೇಂಜಲ್ಲೂ ಡಬಲ್ ಬ್ಯಾರಲಲ್ಲಿ ಒದೆ ಬೀಳ್ತಾ ಇದೆ ನನಗೆ. ಬನ್ನಿ ಈ ರೌಂಡ್ ಏನಾಗುತ್ತೆ ನೋಡೋಣ. ಇವತ್ತು ಅಪ್ಡೇಟ್ ಆದ ತಕ್ಷಣ ಫಸ್ಟ್ ಮ್ಯಾಚ್ ಇವನ ಜೊತೆನೇ ಹಾಕಿರೋದು. ಅಪ್ಡೇಟಲ್ಲಿ ಏನೇನೋ ಮಾಡಾಕ್ಬಿಟ್ಟಿದ್ದಾರೆ. ಮೊದಲೇ ನಮ್ಮ ಓಲ್ಡ್ ಪ್ಲೇಯರ್ಗಳ ಮರ್ಯಾದೆ ಎಲ್ಲ ತೆಗೆಯೋ ರೇಂಜಿಗೆ ಹಾಕ್ಬಿಟ್ಟಿದ್ದಾರೆ ಅಪ್ಡೇಟ್ನ. ಇದಲ್ಲದೆ ಇದ್ರಲ್ಲಿ ಹೊಸದಾಗಿ ಬೇರೆ ಮಾಡಿದ್ದಾರೆ. ಗರೀನದವರಿಗೂ ಮಾಡೋಕ್ಕೆ ಕೆಲಸ ಇಲ್ಲ. ಇಲ್ಲೇ ಓಡಾಡ್ತಿದ್ದಾನೆ. ಎಷ್ಟು ಹೊಡೆದ್ರೆ ಎಡಿಗೆ ಕನೆಕ್ಟ್ ಆಗ್ತಿಲ್ಲ. ಇನ್ನೇನು ಹೊಡೀಲಿ ಬಸ್. ನಾನು ಓಪನಿಗೆ ಅವನು ವಾಲಿಂದ ಹೊರಗೆ ಬರ್ತಿಲ್ಲ. ಅವ್ನು ಹೊರಗೆ ಬಂದಾಗ ನನ್ನ ಕೈಲಿ ಹೊಡಿಯೋಕ್ಕಾಗ್ತಿಲ್ಲ. ಇಲ್ಲೇ ಓಡಾಡ್ತಿದ್ದಾನೆ. ಇಲ್ಲಿ ಡಬಲ್ ಬಾಲಲ್ಲಿ ರಶ್ ಮಾಡಿ ಹೊಡೆಯೋಣ ಅಂದರೆ ಅವ್ನು ಡಬಲ್ ಬಾಲ್ ಬೇರೆ ಚೆನ್ನಾಗಿದೆ. ಕೊಟ್ಟ ಮತ್ತೆ ಒನ್ tap ಸರಿಯಾಗೇ ಕೊಡ್ತವನು ಅವನು.
First Doom.
ನಾಲ್ಕು ರೌಂಡ್ ಹೊಡೆದ್ಬಿಟ್ಟ. ಈ ರೌಂಡ್ ಹೊಡಿಬೇಕು. ಈ ರೌಂಡ್ ಹೊಡೆದ್ರೇ ಮರ್ಯಾದೆ. ಒಂಥರ ಚೆನ್ನಾಗಿದೆ ಫ್ರೆಂಡ್ಸ್ ಇದನ್ನು. ಜಾಲಿಯಾಗಿ ಓಡಾಡ್ಬೋದು ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಸಖತ್ತಾಗಿ ಬಿಟ್ಟಿದ್ದಾನೆ ಅಪ್ಡೇಟಲ್ಲಿ.
ಅಲ್ಲಿಂದ ಇಲ್ಲಿ ಓಡ್ ಬರೋ ತನಕ ಸುಸ್ತಾಗೋಗುತ್ತೆ. ಇಲ್ಲ ಆರಾಮಾಗಿ ಬರ್ಬೋದು ಇದರಲ್ಲಿ. ಇಲ್ಲೇ ಇದ್ದಾನೆ ಬಾರೋ ಹೊರಗೆ. ಸರಿಯಾಗಿ ಬಿದ್ದಿದೆ ಒಂದು ಡ್ಯಾಮೇಜು ಹೆಡ್ಡು. ಡಬಲ್ ಬರ್ಲಲ್ಲಿ ಹೊಡೆಯೋಣ ಅಂತ ನೋಡ್ತಾ ಇದ್ದೀನಿ. ಓ, ಡಬಲ್ ಬರ್ಲಲ್ಲೂ ಫುಲ್ ಡ್ಯಾಮೇಜ್ ಬಿದ್ದಿದೆ, ಕವರ್ ಮಾಡ್ಕೊಂಡ. ಓಪನ್ ಮಾಡ್ದ, ಗಾಬರಿಯಾಗಿ ಓಪನ್ ಮಾಡ್ದ ಅವನು ಆಲ್ರೆಡಿ ಡ್ಯಾಮೇಜ್ ಬಿದ್ದಿತ್ತು, ಹಂಗೆ ಫಿನಿಶ್ ಮಾಡಿಬಿಟ್ಟೆ. ಇದರಿಂದ ಮೂರು ನಾಲ್ಕು, ಇನ್ನೂ ಒಂದು ಪಾಯಿಂಟ್ ಲೀಡಲ್ಲೇ ಇದ್ದಾನೆ ಅವನು. ಈ ರೇಂಜಿಗೆ ಹಿಡಿಬೇಕು ಅವನನ್ನು. ಡೆಸರ್ಟ್ ಇಲ್ಲಿ ಒಂದು ಎಡ್ಡೆ ಬೀಳಕ್ಕೆ ಕೇಳ್ತಾ ಇಲ್ಲ ಎಷ್ಟು ಹೊಡೆದ್ರು. ಓ, ಸಮ್ಮ ಡ್ಯಾಮೇಜ್ ಇದೆ ಅವನಿಗೆ. ರಶ್ ಮಾಡೋಣ ಅಂದರೆ ಇಲ್ಲ, ಮತ್ತೆ ಕವರ್ ಮಾಡ್ಕೊಂಡ ಅವನು. ಬಾ ಹೊರಗೆ. ಓ, ಡಬಲ್ ಬೆಲ್ಲ ಡ್ಯಾಮೇಜ್ ಬಿದ್ದಿದೆ. ಎಂ ಪಿ ಫಾರ್ಟಿ ತೊಗೊಂಡು ರಶ್ ಮಾಡಿದ್ರೆ ಹೊಡಿಬೋದು. ಮತ್ತೆ ಕವರು. ಈ ನನ್ನ ಮಗ ಕವರ್ ಮಾಡಿ ಮಾಡಿನೇ ನನ್ನ ಜೀವನ ಜೀವಕ್ಷ ಮಾಡಿಬಿಟ್ಟಿದ್ದಾನೆ ಫ್ರೆಂಡ್ಸ್. ಎಷ್ಟು ಅಂತ ಕವರ್ ಮಾಡ್ಕೊತಾನೋ ಏನೋ. ಬಾ, ಓಪನಲ್ಲೇ ಮಿಡಿ ಆಗ್ತಾಯಿದ್ದೀನಿ. ಓ, ನನ್ನ ಸೇರ್ಸಿ ಕವರ್ ಮಾಡ್ದ. ಬಾರೋ ಈ ಕಡೆ. ಮತ್ತೆ ಡ್ಯಾಮೇಜ್ ಇಲ್ಲ, ಮಿಸ್ ಆಯಿತು. ನನಗೆ ಡ್ಯಾಮೇಜ್ ಬಿದ್ದಿದೆ, ನಾನು ಕವರ್ ಮಾಡ್ಕೊಂಡು ಮೆಡಿ ಮಾಡ್ಕೊಳ್ಳೋಣ ಒಂದ್ಸತಿ. ಎಲ್ಲಿದ್ದಾನೋ ಏನೋ. ಓ, ಎಮೋಟು ಎಮೋಟ್ ಹಾಕಿ ಹೊಡೆಯೋಣ ಅಂತ ನೋಡ್ತಾ ಇದ್ದ, ಮತ್ತೆ ಕವರ್ ಮಾಡ್ಕೊಂಡ. ನಾಲ್ಕು ಬುಲೆಟ್ ಬಾಡಿ ಮೇಲೆ ಬೀಳಂಗಿಲ್ಲ, ಕವರ್ ಮಾಡ್ಕೊಂತಾನೆ. ಈ ನನ್ನ ಮಗನಿಗೆ ಏನು ಅಂತ ಹೊಡೆಯೋದು ಫ್ರೆಂಡ್ಸ್. ಬಾರೋ ಹೊರಗೆ. ಮತ್ತೆ ಡ್ಯಾಮೇಜು ಫುಲ್ ರೆಡ್ ಬಿದ್ದಿದೆ, full damage. E P character ಬೇರೆ ಹಾಕೋ ಬಂದ್ಬಿಡ್ತಾನೆ, ಕ್ಯಾರೆಕ್ಟರ್ ಲೆಸ್ಸು ಮಾಡಿಲ್ಲ ನನ್ನ ಮಗ ಕಸ್ಟಮ್ ಕ್ರಿಯೇಟ್ ಮಾಡ್ಬೇಕಾದ್ರೆ. ಕವರ್ ಮಾಡ್ಕೊಂಡ. ಮತ್ತೆ ಏನು ಬರೀ ಕಾಲಿಗೆ ಹೋಗ್ತಿದೆ ಎಷ್ಟೊತ್ತು ಅವನು.
First Doom.
ತಗೋ ಎಡ್ಡು ಹೋಗ್ ನನ್ನ ಮಗನೇ. ನಾಲ್ಕು ನಾಲ್ಕು, ನಾನು ನಿನ್ನ ಜೊತೆನೇ ಆಡ್ದನ್ ಕಣೋ. ಈ ರೌಂಡ್ ಎಲ್ಲಿಂದ ಬರ್ತಾನೋ ಏನೋ. ಓ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಆಟ ಆಡಿಸ್ತಿದ್ದಾನೆ. ಇಲ್ಲ, ಈ ಕಡೆನೇ ಬಂದ. ಡೆಸರ್ಟ್ ಇಲ್ಲೊಂದು ಹೊಡೆಯೋಣ. ಓಹ್, ಒಂದು ಬಾಡಿ ರೌಂಡ್ ರಶ್ ಮಾಡಿ ಹೊಡಿಯೋಣ ಬನ್ನಿ ಫ್ರೆಂಡ್ಸ್. ಆಗಿದ್ದಾಗಲಿ, ಅವ್ನು ಹೊಡಿತಾನ ನಾನು ಹೊಡಿತಾನ ನೋಡೇ ಬಿಡೋಣ. ಆ ನನ್ನ ಮಗ ಎಲ್ಲಿಂದ ಬರ್ತಾನೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಅವ್ನು ಹಾಕಿರೋ ಡ್ರೆಸ್ಸಿಗೂ ಅವ್ನು ಬರ್ತಿರೋ ರೀತಿಗೂ ಎಲ್ಲಿಂದ ಬರ್ತಾವನೋ ಏನೋ ಒಂದು ಗೊತ್ತಾಗ್ತಾನೆ ಇಲ್ಲ.
First Doom.
Damage full ಹಕ್ಕು ಫಿನಿಶು. ಒಂದು ಪಾಯಿಂಟ್ ಲೀಡಲ್ಲಿ ಹಿಡ್ದಿದ್ದೀವಿ ನಾವೇ. ನಾಲ್ಕು ಐದು. ಈ ಮ್ಯಾಚ್ ಇನ್ನು ಹುಮ್ಮಸ್ಸಲ್ಲಿ ನುಗ್ತಾನ ಅವನು ಇನ್ನೂ ಡಬಲ್ ಕಾರ್ಲ್ ಇಟ್ಕೊಂಡು. ಆಲ್ರೆಡಿ ಒಂದಾಗಿದೆ ಅವನು. ಇಲ್ಲೇ ಬಂದ. ಓ, ಮಿಸ್ಸು. ಡಬಲ್ ಬ್ಯಾರಲ್ನಲ್ಲಿ ಡ್ಯಾಮೇಜು, ಅವನಿಗೂ ಡ್ಯಾಮೇಜು ಅವನಿಗೂ ಡ್ಯಾಮೇಜ್ ಬಿದ್ದಿದೆ. ಕವರ್ ಮಾಡ್ಕೊಳ್ಳೋದು ಒಳ್ಳೇದು. ಮೆಡಿ ಹಾಕೊಂಡು ಆಮೇಲೆ ಹೊರಗೆ ಹೋಗೋಣ ಅಂತ. ಅವನು ಹೆಂಗೂ ಮೆಡಿ ಮಾಡ್ತಾ ಇರ್ತಾನೆ.
ಇಲ್ಲೇ ಓಡಾಡ್ತಿದ್ದಾನೆ ಹೊರಗಡೆ. ಬಾ ಹೊರಗೆ. ಅವನು ಅವನು ವಾಲಲ್ಲಿಲ್ಲ, ನನ್ನ ವಾಲಲ್ಲಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಫುಲ್ಲು ಡ್ಯಾಮೇಜ್ ಬಿದ್ದಿದೆ ಗೈಸ್. ಈಗ ಹೆಂಗೂ ಕವರ್ ಮಾಡ್ಕೊಂಡೇ ಮಾಡ್ಕೊತಾನೆ. ನಾನು ಹೇಳಿಲ್ವಾ, ಮತ್ತೆ ಕವರ್ ಮಾಡ್ಕೊಂಡಿದ್ದಾನೆ ಮಗನೇ. ಈ ಸತಿ ಕವರ್ ಮಾಡಿಸ್ತೀನಿ ನಿನಗೆ, ನಿಲ್ಲೋ ಬರ್ತೀನಿ. ಇದ್ರ ಮೇಲಿಂದ ಹೋಗಿ ಹೊಡೆದ್ಬಿಡೋಣ ಗಾಯ್ಸ್. ಕವರ್ ಮಾಡ್ತೀಯ ಮಗನೇ, ಆಗ ಹೋಗಿ.
First Doom.
ಆರು ನಾಲ್ಕು ಕಮ್ ಬ್ಯಾಕ್ ಗಾಯ್ಸ್ ನಮ್ಮದು. ನಾಲ್ಕರಲ್ಲಿದ್ದಾಗ ಎರಡರಲ್ಲಿದ್ವಿ ನಾವು. ಅಲ್ಲಿಂದ ಕಂಟಿನ್ಯೂ ನಾಲ್ಕು ಮ್ಯಾಚ್ ಕಂಟಿನ್ಯೂ ಬ್ಯಾಕಪ್ ಮಾಡಿದ್ದೀವಿ. ಈ ರೌಂಡ್ ಏನಾಗುತ್ತೆ ಗೊತ್ತಿಲ್ಲ. ನನ್ನ ಮಗನೂ ಹೊಡಿತಾನೆ ಸರಿಯಾಗಿ. ಡೆಸರ್ಟ್ ಇಲ್ಲಿ ಬಾಡಿ ಬಿದ್ದಿದೆ, ಹೊರಗೆ ಬರ್ತಿಲ್ಲ.
First Doom.
ಓ ವಾಲ್ ಹಾಕ್ತೆ, ವಾಲೇ ಬೀಳಲಿಲ್ಲ ನನ್ನ ಟೈಮಿಂಗಿಗೆ. ಎಂ ಪಿ ಫಾರ್ಟಿ ಸ್ಪ್ರೇ ಮಾಡಿಬಿಟ್ಟ ಅವನು. ಆರು ಐದು. ಇದೊಂಥರ ಚೆನ್ನಾಗಿದೆ ಗಾಯ್ಸ್. ಅಪ್ಡೇಟ್ ಆದ ತಕ್ಷಣ ನೀವು ಫಸ್ಟ್ ಇದನ್ನು ಟ್ರೈ ಮಾಡಿ. ಇಲ್ಲೇ ಓಡಾಡ್ತಾ ಇದ್ದಾನೆ, ಹೊರಗೆ ಬರೋಕ್ಕೆ ಕೇಳ್ತಾ ಇಲ್ಲ ಅವನು. ಆ ನನ್ನ ಮಗ ಇ ಪಿ ಕ್ಯಾರೆಟ್ ಹಾಕ ಬಂದುಬಿಟ್ಟು ಎಷ್ಟು ಹೊಡೆದ್ರು ಸಾಕೆ ಆಗ್ತಿಲ್ಲ ಗೈಸ್ ಅವನಿಗೆ. ಹೊಡೆದು ಹೊಡೆದು ನನಗೆ ಬೇಜಾರಾಗ್ಬಿಡ್ತಿದೆ. ಸರಿಯಾಗಿ ಇಳಿಸ್ತು ಅವ್ನು ಡ್ಯಾಮೇಜ್ ನನ್ನ ಮಾತ್ರ. ಇವತ್ತು ಅಂತ ನೋಡ್ಬಿಟ್ಟು ನನ್ನ ಬೋನ್ ಫೈರು ಹಾಕೋ ಬಂದಿಲ್ಲ ಫ್ರೆಂಡ್ಸ್. ಎಲ್ಲಿದ್ದಾನೋ, ಇಲ್ಲೇ ಇದ್ದಾನೆ, ಇಲ್ಲೇ ಇದ್ದಾನೆ. ಓ ಆ ಕಡೆ ಈ ಕಡೆ ಎಲ್ಲ ಕಡೆಯಿಂದ ಆಟ ಆಡಿಸ್ತವನೆ. ಇಲ್ಲ ಆ ಕಡೆ ಹೋದ. ಎಷ್ಟೇ ಡ್ಯಾಮೇಜ್ ಬಿದ್ದರೂ ಅವನಂತೂ ಸಾಯಕ್ಕೆ ಕೇಳ್ತಾ ಇಲ್ಲ. ಹೊಡೆದು ಹೊಡೆದು ನನಗೆ ಬೇಜಾರು ಹಿಡಿದೋಯ್ತು. ಬರ್ತಾನೆ ಹೊಡಿಯೋಣ ಅನ್ಕೊಂಡ್ರೆ ಬಾಲ್ ಕವರ್ ಮಾಡ್ಬಿಟ್ಟ. ಇದು ಮೇಲೆ ಬಂದ್ಬಿಟ್ಟ ಅವನು.
First Doom.
ಮೇಲೆ ಬಂದೇ ಸ್ಪ್ರೇ ಮಾಡಿಬಿಟ್ಟ. ಫುಲ್ಲು ಡ್ಯಾಮೇಜಲ್ಲಿದ್ದ ಫ್ರೆಂಡ್ಸ್ ಅವನು. ನನ್ನ ಮಗ ಮೇಲೆ ಬಂದ್ಬಿಟ್ಟ. ಬಾರ ಮಗನೇ, ಈ ರೌಂಡ್ ಇದೆ ನಿನಗೆ. ಮೇಲೆ ಬರ್ತೀಯ ಮಗನೇ, ಮೇಲೆ ಬಾ. ಆದಷ್ಟು ದೂರದಲ್ಲೇ ಆಡಿಸ್ತಿದ್ದಾನೆ ಅವನು. ಬಂದ ಇಲ್ಲೇ. Full spray, full spray bro.
First Doom.
ಎಡ್ಡೆ ಬೀಳಲಿಲ್ಲ, ಫುಲ್ ಬಾಡಿ. ಹುಮ್ಮಸ್ಸಲ್ಲಿ ಎಮೋಟ್ ಹಾಕೋಣ ಅಂತ ಹೋದೆ. ಈ ರೌಂಡ್ ಏನಾಗುತ್ತೋ ಗೊತ್ತಿಲ್ಲ, ಲಾಸ್ಟ್ ರೌಂಡು. ಈ ರೌಂಡ್ ಬಿಡೋದು ಒಳ್ಳೇದು ಅನಿಸುತ್ತೆ, ನೋಡೋಣ. ಈ ರೌಂಡ್ ಅವ್ನು ನೋಡಿದ್ರೆ ಚೆನ್ನಾಗಿರುತ್ತೆ, ನಾನು ನೋಡಿದ್ರೆ ಮ್ಯಾಚ್ ಫಿನಿಶ್ ಆಗುತ್ತೆ. ಎಷ್ಟೇ ಹೊಡೆದ್ರು ಕನೆಕ್ಟೇ ಆಗ್ತಿಲ್ಲ.
ಫುಲ್ಲು ಟೆನ್ಷನಲ್ಲಿದೆ ಗೈಸ್, ಹೊಡಿತೀನೋ ಇಲ್ವೋ ಗೊತ್ತಾಗ್ತಾ ಇಲ್ಲ. ಅದು ಅಲ್ಲದೆ ಈ ಅಪ್ಡೇಟ್ ಬೇರೆ, ನಾನು ಸುಮ್ಮ ಸುಮ್ಮನೆ ನಿತ್ತಲ್ಲೆಲ್ಲ ಎಲ್ಲೆಲ್ಲಿಗೋ ಕರ್ಕೊಂಡೋಗಿ ಎಸೀತಾ ಇದೆಯಪ್ಪ. ಇದು ಬೇರೆ ಒಂದು ರೋದನೆ. ಇಲ್ಲೇ ಬರ್ತಾ ಇದ್ದಾನೆ ಅವ್ನು, ನನಗೋಸ್ಕರ ವೇಟ್ ಮಾಡ್ತಾ ಇದ್ದಾನೆ. ಮೇಲೋಗಿದ್ದು ನೋಡಿ, ನಾನು ಆ ಕಡೆಯಿಂದ ಬರ್ತೀನಿ ಅಂತ ಸರಿಯಾಗಿ ಡ್ಯಾಮೇಜ್ ಬಿದ್ದಿದೆ ಅವನಿಗೆ, ಮತ್ತೆ ಕವರ್ ಮಾಡ್ಕೊಂಡ. ಈಗ ನಾನು ಈ ಕಡೆ ಬರಬಾರ್ದಿತ್ತು, ಝೋನ್ ಸಿಂಗ್ ಆಗೋ ಟೈಮು. ಈ ಟೈಮಲ್ಲಿ ಇಲ್ಲಿ ಬಂದು ನಾನು ಸಿಗಾಕೊಂಡೆ ಅನ್ಸುತ್ತೆ. ಓ ಡಬಲ್ ಬಲ್ಲಲ್ಲಿ ಇದ್ದಾನೆ ಅನ್ಕೊಂಡೆ, ಫುಲ್ ಸ್ಪ್ರೇ ಮಾಡಿಬಿಟ್ಟ ಎಂ ಪಿ ಫಾರ್ಟಿ.
First Doom.
ಇನ್ನೇನು ಫಿನಿಶ್ ಮಾಡಿಬಿಟ್ಟ ನನ್ನನ್ನು. ನಮ್ಮಿಬ್ಬರಲ್ಲಿ ಯಾರು ವಿನ್ ಆಗಿರ್ತಾರೆ ಅಂತ ಕಮೆಂಟ್ ಮಾಡಿ ಗೈಸ್, ನೋಡೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋ ಜೊತೆ ಸಿಗ್ತೀನಿ.